ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ವಾಹನಗಳ ಸಂಖ್ಯೆ ಹೆಚ್ಚಾದಂತೆ ಅಪಘಾತದ ಪ್ರಕರಣಗಳು ಕೂಡ ಹೆಚ್ಚುತ್ತಲೇ ಇದೆ. ಪೊಲೀಸರು ಎಷ್ಟೇ ಜಾಗೃತಿ ಜಾಥಾಗಳನ್ನ ಮಾಡಿದ್ರೂ ಕೂಡ ವಾಹನ ಚಾಲಕರು ಇದಕ್ಕೆ ಕ್ಯಾರೆ ಅನ್ನುತ್ತಿಲ್ಲ. ಇದೀಗ ಮಡಿಕೇರಿಯ ಹೊರವಲಯದಲ್ಲೂ ಒಂದು ಅಪಘಾತದ ಸ್ಪಾಟ್ ನಿರ್ಮಾಣವಾಗಿದ್ದು, ಇದೇ ರಸ್ತೆಯಲ್ಲಿ ಅಪಘಾತಗಳು ಮರುಕಳಿಸುತ್ತಿದೆ. ಅಪಘಾತ ತಡೆಗಟ್ಟಲು ರಸ್ತೆಗೆ ಹಂಪ್ಸ್ ಹಾಕುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಮಹಾನಗರಗಳಲ್ಲಿ ದಿನ ಬೆಳಗಾದ್ರೆ ಸಾಕು ವಾಹನ ಅಪಘಾತಗಳದ್ದೇ ಸುದ್ದಿ ನಮ್ಮನ್ನ ಕಾಡುತ್ತಿದೆ. ಅದೇ ಸಾಲಿಗೆ ಮಡಿಕೇರಿ ಕೂಡ ಏನೂ ಹೊರತಾಗಿಲ್ಲ. ಮಡಿಕೇರಿಯಲ್ಲೂ ಅಪಘಾತದ ಸ್ಪಾಟ್ ಇದ್ದು, ಅಪಘಾತ ನಿಯಂತ್ರಣಕ್ಕೆ ರಸ್ತೆಗೆ ಹಂಪ್ಸ್ ಹಾಕುವಂತೆ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ. ಮಡಿಕೇರಿ ಹೊರವಲಯದ ಚೈನ್ ಗೇಟ್ ಬಳಿ ಒಂದಲ್ಲೊಂದು ಅಪಘಾತಗಳು ನಡೆಯುತ್ತಲೇ ಇದ್ದು, ಸಾವು ನೋವುಗಳು ಸಂಭವಿಸುತ್ತಲೇ ಇದೆ. ಇಲ್ಲಿನ ಅಪಘಾತಕ್ಕೆ ಮುಖ್ಯ ಕಾರಣ ಅಂದ್ರೆ ಚೈನ್ ಗೇಟ್ ಜಂಕ್ಷನ್ಗೆ ಮೂರು ನಾಲ್ಕು ರಸ್ತೆಗಳು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದಕ್ಕೆ ಸಂಪರ್ಕ ಕಲ್ಪಿಸೋದು. ಮಡಿಕೇರಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾವಿರಾರು ವಾಹನಗಳು ಓಡಾಡುತ್ತವೆ. ಹೀಗಾಗಿ ಮಡಿಕೇರಿ ಕಡೆಯಿಂದ ಮೈಸೂರು, ಮೈಸೂರು ಕಡೆಯಿಂದ ಮಡಿಕೇರಿಗೆ ಬರುವ ವಾಹನಗಳು ಬಹಳ ವೇಗವಾಗಿ ಬರುತ್ತವೆ. ಜೊತೆಗೆ ಮಡಿಕೇರಿ ಗೌಡ ಸಮಾಜದ ಕಡೆಯಿಂದ ಬರುವ ವಾಹನಗಳು ಕೂಡ ವೇಗವಾಗಿ ಬಂದು ತಿರುವನ್ನ ತೆಗೆದುಕೊಳ್ಳೋದ್ರಿಂದ ಅಪಘಾತಗಳು ಹೆಚ್ಚಾಗುತ್ತಿದೆ. ಇದೇ ಒಂದು ಜಂಕ್ಷನ್ನಲ್ಲಿ ಹಲವಾರು ಅಪಘಾತಗಳು ಸಂಭವಿಸಿದ್ದು, ಒಂದಷ್ಟು ಮಂದಿ ಪ್ರಾಣವನ್ನ ಕೂಡ ಕಳೆದುಕೊಂಡಿದ್ದಾರೆ.
ಆ, ಇಲ್ಲಿ ನಮ್ಮ ನ್ಯಾಷನಲ್ ಹೈವೇ ಒಂದು ನಮ್ಮ ಚೈನ್ಗೇಟಿಂದ ಹಾದು ಹೋಗ್ತಾ ಉಂಟು. ಇಲ್ಲಿ ಈಗಾಗಲೇ ಸುಮಾರು ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಗಿದೆ, ಒಂದು ಎರಡು ಮೂರು ಸಾವು ಆಗಿದೆ. ಕೆಳಗಡೆ ಜೂನಿಯರ್ ಕಾಲೇಜ್ ಮತ್ತು ರಾಗ ನಮ್ಮ ಸಿ ಸಿ ಮನೆಯಿಂದ ಬರೋ ದಾರಿಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಬರೋ ದಾರಿಗಳೆಲ್ಲ ಬಂದು ಇಲ್ಲಿ ಸೇರುತ್ತೆ. ಮೇಲೆ ಮೈಸೂರು ಮತ್ತು ಈ ಕಡೆ ಮಡಿಕೇರಿ ಕಡೆಯಿಂದ, ಮಂಗಳೂರಿಂದ ಮೈಸೂರು ಕಡೆ ಹೋಗೋದು, ಹೀಗೆ ಗಾಡಿಗಳು ಬರ್ಬೇಕಾದ್ರೆ ಏನಾಗುತ್ತೆ, ಈ ತುಂಬ ಅತಿ ವೇಗದಲ್ಲಿ ಬರ್ತಾರೆ. ಈ ಜಂಕ್ಷನಿಂದ ಕೆಳಗಿಂದ ಬರೋ ಗಾಡಿಗಳನ್ನು ಸಡನ್ ನುಗ್ಗಬೇಕಾದ್ರೆ ಇದಾಗುತ್ತೆ. ನಿನ್ನೆನೂ ಒಂದು ಇದೇ ಥರ ಒಂದು ಇದಾಗಿದೆ, ಆಕ್ಸಿಡೆಂಟ್ ಆಗಿದೆ. ಈಗಾಗಲೇ ನಾವು ನ್ಯಾಷನಲ್ ಹೈವೇಗೆ ಹೇಳ್ಬಿಟ್ಟು ಒಂದು ಲೆದರ್ ಶೀಟ್ ಹಾಕಿದ್ರು. ಆದರೆ ಲೆದರ್ ಶೀಟಿಂದ ನಮಗೆ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಏ, ಕೆಲವು ಗಾಡಿಗಳಿಗೆ ಬರೋರಿಗೆ, ಅತಿ ವೇಗದಲ್ಲಿ ಬರೋರಿಗೆ ಇದು ಜೀಬ್ರಾ ಲೈನ್ ಅಂತ ಹಾಕೊಂಡು ಅದ್ರ ಮೇಲೆ ಸ್ಪೀಡಾಗಿ ಬರ್ತಾರೆ, ಸ್ಪೀಡ್ ಕಂಟ್ರೋಲ್ ಆಗ್ತಾ ಇಲ್ಲ. ನಾವು ನ್ಯಾಷನಲ್ ಹೈವೇ ಹಾಗೂ ಪೊಲೀಸ್ ಉನ್ನತಾಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಈ ಜಾಗದಲ್ಲಿ ಒಂದು ಸಣ್ಣ ಒಂದು ಹಂಪ್ ಹಾಕ್ಲಿ, ಒಂದು ಸಿಂಗಲ್ ಹಂಪ್ ಆದ್ರೂ ಹಾಕಿದ್ರೆ ಈ ಸ್ಪೀಡ್ ಕಂಟ್ರೋಲ್ ಆಗಿ ಆ, ಜೀವ ನಷ್ಟ ಆಗೋದನ್ನ ತಪ್ಪೋಗುತ್ತೆ ಅಂತ ಬಿಟ್ಟು ನಾವು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಇಲ್ಲೊಂದು ಶೆಲ್ಟರ್ ಸಹ ಬೇಕಾಗುತ್ತೆ. ಈಗಾಗಲೇ ಎಮ್ ಎಲ್ ಎ ಅವ್ರ ಹತ್ರ ಹೇಳ್ ಹೇಳಿದ್ದೀವಿ, ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಒಂದು ಶೆಲ್ಟರ್ ಸಹ ಆಗಲಿ ಅಂತ ಹೇಳ್ಕೊಂಡು ನಾನು ತಮ್ಮ ಮೂಲಕ ಕೇಳಿಕೊಳ್ಳುತ್ತೇನೆ.
ಹಿಂದೆ ಬಸ್ ನಿಲ್ದಾಣದಿಂದಾಗಿ ರಸ್ತೆ ಕಾಣದೆ ಅಪಘಾತ ಸಂಭವಿಸುತ್ತಿತ್ತೆಂದು ಬಸ್ ನಿಲ್ದಾಣವನ್ನ ಕೂಡ ಒಡೆದು ಹಾಕಲಾಯಿತು. ಇದರಿಂದಾದ್ರೂ ಅಪಘಾತ ನಿಯಂತ್ರಣಕ್ಕೆ ಬರುತ್ತೆ ಅಂದುಕೊಂಡಿದ್ರು. ಆದ್ರೂ ಯಾವುದೇ ಪ್ರಯೋಜನ ಕೂಡ ಆಗಿಲ್ಲ. ರಾಷ್ಟ್ರೀಯ ಹೆದ್ದಾರಿಯ ಹೆಚ್ಚು ಅಪಘಾತದ ಸ್ಥಳದಲ್ಲಿ ಸ್ಪೀಡ್ ಬ್ರೇಕರ್ ಹಾಕಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗುತ್ತಿಲ್ಲ. ಸ್ಪೀಡ್ ಬ್ರೇಕರ್ಗೆ ಕ್ಯಾರೆ ಅನ್ನದ ವಾಹನ ಸವಾರರು ವಾಹನವನ್ನ ವೇಗವಾಗಿ ಚಲಾಯಿಸಿಕೊಂಡು ಹೋಗುತ್ತಿದ್ದಾರೆ. ಜೊತೆಗೆ ನೇರ ರಸ್ತೆ ಇರೋದ್ರಿಂದ ಓವರ್ಟೇಕ್ ಮಾಡುವಾಗಲೂ ಕೂಡ ಅಪಘಾತಗಳು ಸಂಭವಿಸುತ್ತಿದೆ. ಹೀಗಾಗಿ ಅಪಘಾತ ತಪ್ಪಿಸಲು ರಾಷ್ಟ್ರೀಯ ಹೆದ್ದಾರಿಗೆ ದೊಡ್ಡ ಗಾತ್ರದ ಹಂಪ್ಸ್ ಹಾಕಿ ಅಪಘಾತ ತಪ್ಪಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಒಂದು ವೇಳೆ ಸಣ್ಣ ಸಣ್ಣ ಹಂಪ್ಸ್ ಹಾಕಿದ್ದಲ್ಲಿ ಅಥವಾ ಸ್ಟ್ರಿಪ್ ಮಾದರಿಯ ಸ್ಪೀಡ್ ಬ್ರೇಕ್ ಹಾಕಿದ್ದಲ್ಲಿ ಸ್ಥಳೀಯರಿಗೆ ಸಮಸ್ಯೆಯಾಗುತ್ತೆ. ಹೀಗಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಚೈನ್ ಗೇಟ್ ಜಂಕ್ಷನ್ ಬಳಿ ಹಂಪ್ಸ್ ಹಾಕುವಂತೆ KODAGU CHANNEL ಮೂಲಕ ಮನವಿ ಮಾಡಿದ್ದಾರೆ.
ಇದು ನ್ಯಾಷನಲ್ ಹೈವೇ ಇಲ್ಲಿ N H two seventy five ಆಗಿರೋದ್ರಿಂದ ಇಲ್ಲಿ ಬಹಳಷ್ಟು ದಿನ ದಿನ ದಿನಗಳು ಅವಾಂತರಗಳಾಗ್ತದೆ, ಎಷ್ಟೋ ಜೀವಗಳು ಹೋಗಿದೆ. ಇಲ್ಲಿ ಮೊದಲು ಒಂದು ಬಾರಿ ಆಕ್ಸಿಡೆಂಟ್ ಆಗಿ ಎರಡು ಜೀವ ಹೋದ ಟೈಮಲ್ಲಿ ಬಸ್ ಸ್ಟಾಪ್ ಹೊಡೆದು ಕೆಲವೊಂದು ಸಾವುಗಳು ಆಗೋ ಕಾರಣಕ್ಕೆ ಬಸ್ ಸ್ಟಾಪ್ ಅನ್ನು ಹೊಡೆದಾಯ್ತು. ಆಮೇಲೆ ಅವಾಂತರಗಳು ಕಮ್ಮಿ ಆಗ್ಬೋದು ಅಂತಂದ್ರೆ, ಇದು ಪ್ರತಿನಿತ್ಯಗಳು ಏನಾಗ್ತದೆ ಅಂತಂದ್ರೆ ವಾಹನಗಳು ಸ್ಪೀಡ್ ಆಗಿ ಹೋಗೋದು, ಅಡ್ಡದಿಡ್ಡಿ ನುಗ್ಗೋದ್ರಿಂದ ಇಲ್ಲಿ ಆಕ್ಸಿಡೆಂಟ್ಗಳಾಗ್ತದೆ. ನಾವು ಒಂದು ಎಸ್ ಪಿನಾಗ್ಲಿ ಹಾಗೂ ನಾವು ನಗರಸಭೆನಾಗ್ಲಿ ಒಂದು ರಿಕ್ವೆಸ್ಟ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಇಲ್ಲೊಂದು ಬ್ಯಾರಿಗೇಟ್ ಆದ್ರೂ ಒಂದು ಹಂಪಾದ್ರೂ ವ್ಯವಸ್ಥೆ ಮಾಡಿ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಇಲ್ಲಿ ಬಹಳಷ್ಟು ದ- ದಿನನಿತ್ಯ ಆಕ್ಸಿಡೆಂಟ್ ಗಳಾಗ್ತಾ ಇರೋ ಕಾರಣ ನಾವು ಇದೊಂದು ಕೋರಿಕೆ ಮಾಡ್ತಿದ್ವಿ, ನೆರವೇರಿಸ್ಕೊಡಿ ಅಂತ. ಟೂರಿಸ್ಟ್ ಇದ್ದು ಟೂರಿಸ್ಟ್ ಇದ್ದ ಟೈಮಲ್ಲಿ ರೋಡ್ ಜಾಮ್ ಆಗುತ್ತೆ ಇಲ್ಲಿ. ಹಾಗೆ ನಾರ್ಮಲ್ ಡೇಸ್ ಅಲ್ಲಿ ಓವರ್ಟೇಕ್ ಮಾಡುವಂತ ಚಾನ್ಸಸ್ ಜಾಸ್ತಿ. ಇಲ್ಲಿ ತುಂಬಾ ಹೆವಿ ವೆಹಿಕಲ್ಸ್ ಗಳು ಈಗ ಈಗ ಇತ್ತೀಚೆಗೆ ನಮ್ಮ ಮಡಿಕೇರಿಯಲ್ಲಿ ವಾಹನಗಳು ಜಾಸ್ತಿ ಆಗ್ತಾ ಇದೆ. ವಾಹನಗಳು ಜಾಸ್ತಿ ಆಗೋ ಕಾರಣದಿಂದ ಇಲ್ಲಿ ಓಡಾಟ ಮತ್ತೆ ಬಿಸ್ನೆಸ್ ಡೆವಲಪ್ ಆಗೋ ಏರಿಯಾಗಳಲ್ಲಿ ವಾಹನಗಳ ದಟ್ಟಣೆ ಜಾಸ್ತಿ ಆಗುತ್ತದ್ರಿಂದ ಯಾರೊಬ್ಬರಿಗೆ ನುಗ್ತಾರೆ. ಅವರಿಗೆ ಒಂದು ಡ್ರೈವಿಂಗ್ ಸೆನ್ಸು ಇಲ್ಲ ಕೆಲವರಿಗೆ. ಓವರ್ಟೇಕ್ ಮಾಡುವ ಚಾನ್ಸಸ್ ಇಂದ ಆಕ್ಸಿಡೆಂಟ್ ಗಳಾಗ್ತಾ ಇರೋದು. ಇಲ್ಲಿ ಇಲ್ಲಿ ಒಂದು ಬ್ಯಾರಿಗೇಟ್ ಆದ್ರೂ ಒಂದು ಸ್ಪೀಡ್ ಕಂಟ್ರೋಲ್ಗೆ ಹಾಕಿದ್ರೆ ಅಟ್ಲೀಸ್ಟ್ ಒಂದು ಆಕ್ಸಿಡೆಂಟ್ ಆಗೋದು ಕಮ್ಮಿ ಆಗ್ತದೆ.
KODAGU CHANNEL ವಿಶೇಷ ವರದಿ. ಲೋಹಿತ್ ಮಾಗಲುಮನೆ ಮತ್ತು ಚಿತನ್ ಕೌಂಡಿನ್ಯ, ಮಡಿಕೇರಿ.